ಚನ್ನೈ ಬೆಂಗಳೂರು ಎಕ್ಸ್‌ಪ್ರೆಸ್ ಕಾರಿಡಾರ್ನಲ್ಲಿ ಭೀಕರ ಅಪಘಾತ. ಇನೋವಾ ಕಾರು ಹಾಗೂ ದ್ವಿಚಕ್ರ ವಾಹನ ಮಧ್ಯೆ ಡಿಕ್ಕಿ, ನಾಲ್ಕು ಸಾವು. ಕಾರಿನಲ್ಲಿದ್ದ ಮೂವರು, ಓರ್ವ ದ್ವಿಚಕ್ರ ವಾಹನ ಸವಾರ ಸಾವು. ಕಾರಿನಲ್ಲಿದ್ದ ಉದ್ವಿತ 1.5 ವರ್ಷ, ರತ್ನಮ್ಮ 50, ಮಹೇಶ್ 40 ಸಾವು. ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಕೊಪ್ಪನಹಳ್ಳಿ ಬಳಿ ತಡರಾತ್ರಿ ಘಟನೆ. ಕಾರಿನಲ್ಲಿದ್ದ ಸುಷ್ಮಿತಾ ಗರ್ಭಿಣಿ ಮಹಿಳೆಯ ಸ್ಥಿತಿ ಗಂಭೀರ. ಸುಜಾತಮ್ಮ, ಸುನಿಲ್, ವಿರಾಟ್ ಗಾಯಾಳುಗಳು ಗಂಭೀರ, ಕೆಜಿಎಫ್ ಆಸ್ಪತ್ರೆಗೆ ದಾಖಲು. ಬೆಂಗಳೂರಿನಿಂದ ಬೆತ್ತಮಂಗಲ ಕಡೆಗೆ ತೆರಳುತ್ತಿದ್ದ ಇನೋವಾ ಕಾರು. ಬೆತ್ತಮಂಗಲ ಕಡೆಯಿಂದ ಬೆಂಗಳೂರು ಕಡೆಗೆ ತೆರಳುತ್ತಿದ್ದ ಬೈಕ್ ಸವಾರ. ಮೃತ ಬೈಕ್ ಸವಾರ ಎದುರು ಡಿಕ್ಕಿ ತಪ್ಪಿಸಲು ಹೋಗಿ ಕಾರು ಡಿಕ್ಕಿಯಾದ ಘಟನೆ. ಸ್ಥಳದಲ್ಲೇ ದ್ವಿಚಕ್ರ ವಾಹನ ಸವಾರ ಸಾವು. ಸ್ಥಳಕ್ಕೆ ಬಂಗಾರಪೇಟೆ ಪೊಲೀಸರು ಭೇಟಿ ಪರಿಶೀಲನೆ.